ಹಾಯ್ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅಮ್ಮು ಚಳಿ ಅಂತ ನಡುಕ್ತಾ ಮಲಗಿರ್ತಾಳೆ. ಅದಕ್ಕೆ ವಲ್ಲಭ, ಎಲ್ಲ ನನ್ನ ಕರ್ಮ, ಆ ನಿನ್ನೆ ಕಾಲೇಜ್ನಲ್ಲಿ ಗೋಲ್ಗೊಪ್ಪ ಕಾಂಪಿಟೇಷನ್ ಇತ್ತಲ್ಲ, ಅಲ್ಲಿ ಚೆನ್ನಾಗಿ ತಿಂದಿರ್ತಾಳೆ, ಅದು ಅಜೀರ್ಣ ಆಗಿ ಜ್ವರ ಬಂದಿದೆ, ಇವಳಿಗೆ ತಣ್ಣೀರು ಬಟ್ಟೆ ಹಾಕಿ ನಾನು ಸೇವೆ ಮಾಡಬೇಕು, ಗೂಬೆ ಗೂಬೆ ಇವಳು ಅಂತ ಹೇಳ್ತಾನೆ. ಇನ್ನು ಈ ಕಡೆ ಮೀನಾ ಮತ್ತು ಅತ್ತೆ ಗಿರಿಜಾ ವಲ್ಲಭ ಏನು ಮಾಡ್ತಾ ಇದ್ದಾನೆ ಅಂತ ಕದ್ ನೋಡೋಕೆ ಬರ್ತಾರೆ. ವಲ್ಲಭ ಅಮ್ಮುಗೆ ತಣ್ಣೀರು ಬಟ್ಟೆ ಇಡ್ತಾನೆ. ಆಗ ಅಮ್ಮು, ಅಪ್ಪ ನನ್ನ ಕ್ಷಮಿಸ್ಬಿಡಿ ಅಪ್ಪ, ಪ್ಲೀಸ್ ಅಪ್ಪ ಅಂತ ಕನ್ಸಲೇ ಕನ್ವರ್ಸ್ತಾ ಇರ್ತಾಳೆ. ಈ ಕಡೆ ಮೀನಾ ಅತ್ತೆಗೆ, ಅತ್ತೆ ನೋಡಿದ್ರಾ ನಮ್ಮ ಪ್ಲ್ಯಾನ್ ಹೇಗೆ ವರ್ಕೌಟ್ ಆಗ್ತಾ ಇದೆ ಅಂತ, ಅಮ್ಮುಗೆ ಹುಷಾರಿಲ್ಲ ಅಂದ ತಕ್ಷಣ ನೀವು ಹೋಗಿ ಆರೈಕೆ ಮಾಡಿದಿದ್ರೆ ವಲ್ಲಭ ಅವ್ನ ಪಾಡ್ಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ದ, ಆಗ ಈ ಸೀನ್ ಮಿಸ್ ಆಗ್ತಾ ಇತ್ತು ಅಂತ ಹೇಳ್ತಾಳೆ. ಆಗ ಅತ್ತೆ ಗಿರಿಜಾ, ಹೌದು ಕಣೆ ಮೀನಾ, ನನಗೆ ತಲೆಗೆ ಹೊಳಿಲೇ ಇಲ್ಲ, ಜಾಣೆ ಕಣೆ ನೀನು, ಎಂಥ ಒಳ್ಳೆ ಐಡಿಯಾ ಮಾಡಿದ್ಯಾ, ಇವರಿಬ್ಬರನ್ನ ಈಗ ನೋಡೋಕೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಆದರೂ ಪಾಪ ಕಣೆ ಅಮ್ಮು, ಅವಳು ಜ್ವರ ಬೇಗ ವಾಸಿಯಾಗ್ಬಿಟ್ರೆ ಸಾಕಪ್ಪ ಅಂತ ಹೇಳ್ತಾಳೆ. ಈ ಕಡೆ ವಲ್ಲಭ ಕಾಲೇಜಿಗೆ ಬೇರೆ ಲೇಟ್ ಆಯ್ತಲ್ಲ, ನೀನು ಒಂದ್ಸಲ ತಣ್ಣೀರು ಬಟ್ಟೆ ಹಾಕಿ ಹೊರಡ್ತೀನಿ ಅಂತ ಹೇಳ್ತಾನೆ. ಅದನ್ನು ಮೀನಾ ಕೇಳಿಸ್ಕೊಂಡಾಗ ಬೇಕು ಬೇಕು ಅಂತ ಅತ್ತೆನ ಸೈಡ್ ಕರ್ಕೊಂಡು ಹೋಗಿ ವಲ್ಲಭನಿಗೆ ಕೇಳೋ ಥರ ಜೋರಾಗಿ, ನೀವು ಏನೇ ಹೇಳಿ ಅತ್ತೆ, ಈ ಗಂಡಸರಿಗೆ ಹೆಣ್ಗರಳು ಅನ್ನೋದೇ ಇಲ್ಲ, ಗಂಡನಿಗೆ ಏನಾದರೂ ಹುಷಾರಿಲ್ಲ ಅಂದಾಗ ನಾವು ಮಾತ್ರ ಎಲ್ಲ ಕೆಲಸ ಬಿಟ್ಟು ಅವ್ರ ಪಕ್ಕನೇ ಇದ್ದು ಅವರನ್ನು ಜೋಪಾನವಾಗಿ ನೋಡ್ಕೋತೀವಿ, ಆದರೆ ಅದೇ ಸೆಂಟಿಮೆಂಟು ಈ ಗಂಡಸರಿಗೆ ಇಲ್ಲ ಅಲ್ವಾ, ಅವರಿಗೆ ಕೆಲಸ ಅಂತ ಎಲ್ಲ ಹೊರಟು ಹೋಗ್ತಾರೆ. ನಮಗೆ ಜ್ವರ ಬರಲಿ, ತಲೆನೋವು ಬರಲಿ, ಹೊಟ್ಟೆ ಹಾಳಾಗಿರಲಿ, ನಮ್ಮ ಆರೋಗ್ಯನ ನಾವೇ ನೋಡ್ಕೋಬೇಕು, ಅದೇನು ಜನ್ಮನೋ ನಮ್ಮದು. ಇವಾಗ ಯಾರೋ ಯಾಕೆ ವಲ್ಲಭನೇ ನೋಡಿ, ಅಮ್ಮೋಗೆ ಪಾಪ ಹುಷಾರಿಲ್ಲ, ಜ್ವರ ಬಂದಿದೆ, ಅವಳಿಗೆ ತಣ್ಣೀರು ಬಟ್ಟೆ ಹಾಕು ಅಂತ ಹೇಳಿದ್ದೀನಿ. ವಲ್ಲಭ ಅವ್ರ ಕೆಲಸ ಮುಗಿದ್ಮೇಲೆ ಕಾಲೇಜಿಗೆ ಹೊರಟೋಗ್ತಾರೆ. ನಾವೆಲ್ಲ ಮೇಳಕ್ಕೆ ಹೋಗ್ತೀವಿ. ಪಾಪ ಅಮ್ಮು ಮನೇಲಿ ಒಬ್ಬಳೇ ಇರ್ತಾಳೆ. ಪಾಪ ಇದೆಲ್ಲ ಗಂಡಸರಿಗೆಲ್ಲ ಅರ್ಥ ಆಗುತ್ತೆ ಹೇಳಿ ಅಂತ ಹೇಳ್ತಾಳೆ. ಇದನ್ನ ಈ ಕಡೆ ವಲ್ಲಭ ಇದನ್ನೆಲ್ಲ ಕೇಳಿಸ್ಕೊಂಡು, ಹೌದಲ್ವಾ, ನಾನು ಹೊರಟೋದ್ರೆ ಇವಳನ್ನು ಯಾರು ನೋಡ್ಕೋತಾರೆ, ಇವತ್ತು ಬೇರೆ ಮನೇಲಿ ಯಾರೂ ಇರಲ್ಲ ಅಂತ ಮನಸ್ಸಲ್ಲೇ ಹೇಳ್ಕೊತಾನೆ. ಮತ್ತೆ ಪುನಃ ಏನಾರೋದ್ರೆ ನನಗೇನು ಅಂತ ಹೇಳ್ತಾನೆ. ನಂತರ ಓ ಇಲ್ಲ, ಇವಳನ್ನು ಕಟ್ಕೊಂಡಿದ್ದೀನಿ ಅಂದರೆ ಇವಳು ನನ್ನ ರೆಸ್ಪಾನ್ಸಿಬಿಲಿಟಿ, ನಾನೇ ಇವಳನ್ನು ನೋಡ್ಕೋಬೇಕು ಅಂತ ಹೇಳ್ತಾನೆ. ಈ ಕಡೆ ಮೀನಾ ಮತ್ತು ಗಿರಿಜಾ ಅದನ್ನು ನೋಡಿ ತುಂಬ ಖುಷಿಪಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಮೀನಾ ದೇವ್ರ ಮುಂದೆ ತುಪ್ಪು ದೀಪ ಹಚ್ಚಿ ಬೇಡ್ಕೊಳ್ತಾ ಇರ್ತಾಳೆ. ಅದನ್ನು ಕೇಶವ ನೋಡಿ, ಏನಿವತ್ತು ತುಪ್ಪು ದೀಪ ಹಚ್ಚಿಬಿಟ್ಟಿದೀಯಾ ಅಂತ ಕೇಳಿದಾಗ, ಅದು ಭಾವನೆಗೆ ಒಳ್ಳೆ ಹುಡುಗಿ ಸಿಗಲಿ ಅಂತ ಭಕ್ತಿಯಿಂದ ಬೇಡ್ಕೋತಾ ಇದೆಯಪ್ಪ ಅಂತ ಹೇಳ್ತಾಳೆ. ಆಗ ಕೇಶವ, ಪರವಾಗಿಲ್ವೇ, ಬೇಡಿಕೆ ಜೋರಾಗಿಯೇ ಇದೆ ಅಂತ ಹೇಳಿದಾಗ ಮೀನಾ, ಯಾಕೆ ಬೇಡ್ಕೋಬಾರ್ದಾ, ಮಾವ ನೋಡಿದ್ರೆ ಬರಿಗಾಲಲ್ಲಿ ಚಪ್ಪಲಿ ಇಲ್ಲದೆ ನಡೀತಾರೆ, ನೀನು ನೋಡಿದ್ರೆ ಸಡನ್ನಾಗಿ ಆಂಜನೇಯನ ಭಕ್ತ ಆಗ್ಬಿಟ್ಟಿದ್ಯಾ ಅಂತ ಕೇಳ್ತಾಳೆ. ಆಗ ಕೇಶವ, ಆಯಿತು ಮಾಧವನಿಗೆ ಮದುವೆ ಆಗಲಿ ಅಂತ ಈ ಕೇಶವ ಆ ಚನ್ನಕೇಶವನನ್ನು ಬೇಡ್ಕೊತಾನೆ. ದೇವರೇ ಆದಷ್ಟು ಬೇಗ ಈ ಮನೆಗೊಂದು ಹಿರಿ ಸೊಸೆ ಬರಲಿ ಅಂತ ಬೇಡ್ಕೊತಾನೆ. ಆಗ ಮೀನಾ, ಯಾರು ಹಿರಿ ಸೊಸೆ, ಈ ಮನೆಗೆ ನಾನೇ ಹಿರಿ ಸೊಸೆ ಅಂತ ಹೇಳ್ತಾಳೆ. ಆಗ ಕೇಶವ, ಅದೇಗಾಗುತ್ತೆ, ಅಣ್ಣ ಈ ಮನೆಗೆ ಮೊದಲನೇ ಮಗ ಅಂದಮೇಲೆ ಅವನು ಮದುವೆ ಆಗೋಳು ಅಲ್ವಾ ಹಿರಿ ಸೊಸೆ ಅಂತ ಹೇಳಿದಾಗ ಮೀನಾ, ಇಲ್ಲ ಇಲ್ಲ, ನಾನೇ ಈ ಮನೆಗೆ ಮೊದಲು ಬಂದಿದ್ದು, ಹಾಗಾಗಿ ನಾನೇ ಹಿರಿ ಸೊಸೆ, ಈ ಪಟ್ಟಣ ನಾನು ಯಾರಿಗೂ ಬಿಟ್ಕೊಡಲ್ಲ ಅಂತ ಹೇಳ್ತಾಳೆ. ಆಗ ಕೇಶವ, ಅಮ್ಮ ತಾಯಿ ಅಮ್ಮ ತಾಯಿ ನಿನ್ನ ಕುರ್ಚಿನ ಯಾರಿಗೂ ಬಿಟ್ಕೊಡ್ಬೇಡ, ಏನು ಸಿ ಎಂ ಕುರ್ಚಿ, ಅಲ್ಲಿ ಅಪ್ಪ ಲೇಟ್ ಆಯಿತು ಆದರೆ ಬೈತಾರೆ, ನಡೀರಿ ಅಂತ ಹೇಳ್ತಾಳೆ. ಆಗ ಮೀನಾ, ಅಯ್ಯೋ ನಾನಿನ್ನೂ ರೆಡಿನೇ ಆಗಿಲ್ಲ, ನಡೀರಿ ನಡೀರಿ ಅಂತ ಹೇಳಿ ಹೋಗ್ತಾಳೆ. ಇನ್ನು ಈ ಕಡೆ ನಂದಕುಮಾರ, ಗಿರಿಜಾ ಟೈಮ್ ಆಯಿತು, ಆಗಲೇ ಒಂಬತ್ತು ಗಂಟೆ ಆಯಿತು, ನಾವು ಒಂಬತ್ತುವರೆಗೆ ಅಷ್ಟರಲ್ಲಿ ಅಲ್ಲಿರಬೇಕು ಅಂತ ಹೇಳ್ತಾನೆ. ಆಗ ಗಿರಿಜಾ, ಆಯಿತು ರೀ ಇನ್ನೇನು ಹೊರಡೋದೆ ಅಂತ ಹೇಳ್ತಾಳೆ. ಆಗ ನಂದಕುಮಾರ, ಎಲ್ಲಿ ಅವರಿಬ್ಬರು ಅಂತ ಕೇಳಿದಾಗ ಮೀನಾ ಬಂದು, ಮವ ಇಲ್ಲೇ ಹೊರಗಡೆ ಕ್ಯಾಬ್ ಬಂದಿದ್ಯಾ ಅಂತ ನೋಡೋಕೆ ಹೋಗಿದ್ದೆ, ಬಂದಿದೆ ಅಂತ ಹೇಳ್ತಾಳೆ. ಆಗ ನಂದಕುಮಾರ, ಎಲ್ಲಿ ಮಾಧವ ಮದುಮಗನೇ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಅಷ್ಟರಲ್ಲಿ ಕೇಶವ ಮಾಧವನನ್ನು ರೆಡಿ ಮಾಡಿ ಮದುಮಗನ ಗೆಟಪ್ಪಲ್ಲಿ ಕರ್ಕೊಂಡು ಬರ್ತಾನೆ. ಇದು ನೋಡಿ ನಂದಕುಮಾರ ಕಣ್ತುಂಬ ಬರ್ತಾ ಇದೆ ಕಣೋ ಅಂತ ಹೇಳ್ತಾನೆ. ನಂತರ ಗಿರಿಜಾ, ನನ್ನ ಮಗ ತುಂಬ ಮುದ್ದಾಗಿ ಕಾಣ್ತಾ ಇದ್ದಾನೆ, ನಿನ್ನೆ ಮೊನ್ನೆ ಅಷ್ಟೇ ನನ್ನ ಕೈಯಲ್ಲಿ ಆಡಿಸ್ತಿದ್ದೆ, ನೀನು ಅನಿಸುತ್ತೆ ಆಗಲೇ ಬೆಳೆದು ಬಿಟ್ಟಿದೀಯಾ, ನನ್ನ ದೃಷ್ಟಿನೇ ಆಗುತ್ತೆ ನಿನಗೆ ಅಂತ ಹೇಳ್ತಾಳೆ. ಆಗ ನಂದಕುಮಾರ, ನೀನು ದೃಷ್ಟಿ ತೆಗೆಯೋದನ್ನು ಇನ್ನೊಂದು ಸಲ ಇಟ್ಕೊ, ಲೇಟ್ ಆಗ್ತಾ ಇದೆ ಅಂತ ಹೇಳ್ತಾನೆ. ಕೇಶವನಿಗೆ ಅಂಗಡಿ ಕಡೆ ನೋಡ್ಕೋ ಜೋಪಾನ ಅಂತ ಹೇಳಿ, ಆಗ ಕೇಶವ, ಎಲ್ಲ ನಾನು ನೋಡ್ಕೋತೀನಪ್ಪ, ನೀವು ಹೋಗಿ ಬನ್ನಿ ಅಂತ ಹೇಳ್ತಾನೆ. ನಂತರ ಗಿರಿಜಾ, ಕೇಶವ ಹೊರಗೆ ಹೋಗುವಾಗ ಮನೆ ಬಾಗಿಲು ಹಾಕೊಂಡು ಹೋಗ್ಬಿಟ್ಟಿಯಾ, ಒಳಗೆ ಅಮ್ಮು ಮತ್ತು ವಲ್ಲಭ ಇದ್ದಾರೆ ಅಂತ ಹೇಳ್ತಾಳೆ. ಆಗ ಕೇಶವ, ಓ ಹೌದಾ ಸರಿ ಅಮ್ಮ ಅಂತ ಹೇಳ್ತಾನೆ. ಎಲ್ಲರೂ ಅಲ್ಲಿಂದ ಮೇಳಕ್ಕೆ ತಲುಪುತ್ತಾರೆ. ಗಿರಿಜಾ, ಏನ್ರೀ ಇಷ್ಟೊಂದು ಜನ ಬಂದಿದ್ದಾರೆ ಅಂತ ಹೇಳ್ತಾಳೆ. ಆಗ ನಂದಕುಮಾರ, ಹೌದು ನಾವಿಲ್ಲಿ ಬಂದು ಒಳ್ಳೆ ಕೆಲಸನೇ ಮಾಡಿದ್ವಿ ಅಂತ ಹೇಳ್ತಾನೆ. ನಂತರ ಮೀನಾ, ಮವ ನಾನು ಈ ಮೇಳದ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದಿದ್ದೀನಿ, ಇಲ್ಲಿ ಬಂದಿರೋ ಕುಟುಂಬನೆಲ್ಲ ಸ್ಟೇಜ್ ಮೇಲೆ ಕರೀತಾರಂತೆ, ಕರೆದು ಹುಡುಗ ಅಥವಾ ಹುಡುಗಿ ಬಗ್ಗೆ ಪೂರ್ತಿ ಡೀಟೇಲ್ಸ್ ಹೇಳ್ತಾರಂತೆ, ನಮಗೇನಾದರೂ ಸಂಬಂಧ ಇಷ್ಟ ಆಗಿದ್ರೆ ನಾವು ಕರೆದು ಮಾತಾಡ್ಬೋದು ಅಂತ ಹೇಳ್ತಾಳೆ. ಆಗ ನಂದಕುಮಾರ, ನೋಡಿದ್ಯಾ ಗಿರಿಜಾ, ನೋಡಿದ್ಯಾ ಗಿರಿಜಾ, ನನ್ನ ಸೊಸೆ ಈಗೆಲ್ಲ ತಿಳ್ಕೊಂಡಿದ್ದಾಳೆ, ಅದಕ್ಕೆ ಅವಳು ಬರಲಿ ಅಂತ ಹೇಳಿದ್ದು, ದೇವ್ರ ದಯೆಯಿಂದ ಇವಳು ಥರನೇ ಸೊಸೆ ಸಿಕ್ಬಿಟ್ರೆ ಸಾಕು ಅಂತ ಹೇಳ್ತಾನೆ. ಆಗ ಮೀನಾ ಕಾಲರ್ ಎತ್ತಿ ಅತ್ತೆಗೆ ತೋರಿಸ್ತಾಳೆ. ಮಾಧವ ಸಪ್ಪೆಗಿರೋದನ್ನು ಗಮನಿಸಿ ಮೀನಾ, ಯಾಕೆ ಭಾವ ಹೀಗಿದ್ದೀರಾ ಅಂತ ಕೇಳ್ತಾಳೆ. ಆಗ ಮಾಧವ, ಅಲ್ಲ ಯಾವಾಗಲೂ ಒಂದು ಕುಟುಂಬನ ಮಾತ್ರ ನೋಡೋಕೆ ಬಂದು ಹೋದಾಗ ರಿಜೆಕ್ಟ್ ಮಾಡ್ತಾಯಿದ್ರು, ಇಲ್ಲಿ ಇಷ್ಟೊಂದು ಜನ ಬಂದಿದ್ದಾರೆ, ಅವರು ನನ್ನ ರಿಜೆಕ್ಟ್ ಮಾಡಿದರೆ ನಿಮಗೆಲ್ಲ ಅವಮಾನ ಆದಂಗೆ ಆಗಲ್ವಾ ಅಂತ, ಅದಕ್ಕೆ ಇದೆಲ್ಲ ಏನೂ ಬೇಡ ಹೊರಟು ಬಿಡೋಣ ಅಂತ ಹೇಳ್ತಾಳೆ ಹೇಳ್ತಾನೆ. ಆಗ ನಂದಕುಮಾರ, ನೀನೇನೋ ಚಿಕ್ಕ ಮಕ್ಕಳು ಜನ ನೋಡಿ ಹೆದರ್ಕೊಂಡಾಗೆ ಹೆದರ್ಕೋತಾ ಇದೀಯಾ, ಇಷ್ಟು ಕುಟುಂಬಗಳು ನೋಡಿ ಇವತ್ತಾದ್ರೂ ನನಗೆ ಒಂದು ಕಡೆ ಒಳ್ಳೆ ಹುಡುಗಿ ಸಿಗ್ತಾಳೆ ಅಂತ ನಿನ್ನಲ್ಲಿ ಆತ್ಮವಿಶ್ವಾಸ ಹುಟ್ಟಬೇಕು, ಸುಮ್ಮನೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಇನ್ನು ಈ ಕಡೆ ಡಾಕ್ಟರ್ ಬಂದು ಅಮ್ಮನ ಚೆಕಪ್ ಮಾಡಿ, ಇದು ವೈರಲ್ ಫೀವರ್, ಇವಾಗ ವೆದರ್ ಸರಿ ಇಲ್ಲ ಅಲ್ವಾ ಅದಕ್ಕೆ ಅಂತ ವಲ್ಲಭನಿಗೆ ಹೇಳ್ತಾರೆ. ಆಗ ಅಮ್ಮು, ಡಾಕ್ಟರ್ ನನಗೆ ಮಾತ್ರೆಗಳನ್ನ ಕೊಡಿ, ನಾನು ಕಾಲೇಜ್ ನಾನು ತಗೊಂಡು ಹುಷಾರಾಗ್ತೀನಿ, ನಮ್ಮ ಕಾಲೇಜ್ನಲ್ಲಿ ಫೆಸ್ಟ್ ಇದೆ, ನಾಟಕ ಮಾಡಬೇಕು, ನಾನು ನನ್ನ ಫ್ಯಾನ್ಸ್ ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾಳೆ. ವಲ್ಲಭ ಇದನ್ನೆಲ್ಲ ನೋಡಿ ರಿಯಾಕ್ಷನ್ ಕೊಡ್ತಾನೆ ಇರ್ತಾನೆ. ನಂತರ ಡಾಕ್ಟರ್, ಇದು ಮಾತ್ರೆಯಿಂದೆಲ್ಲ ವಾಸಿಯಾಗಲ್ಲ, ಒಂದು ಇಂಜೆಕ್ಷನ್ ಕೊಡ್ತೀನಿ ಅಂತ ಹೇಳಿದಾಗ ಅಮ್ಮು, ಅಯ್ಯೋ ಇಂಜೆಕ್ಷನ್ ಎಲ್ಲ ಏನೂ ಬೇಡ ಡಾಕ್ಟರ್, ನಾನು ಚಿಕ್ಕ ವಯಸ್ಸಿಂದ ಇದುವರೆಗೂ ಇಂಜೆಕ್ಷನ್ ತಗೊಂಡೇ ಇಲ್ಲ, ನನಗೆ ಇಂಜೆಕ್ಷನ್ ಅಂದರೆ ಭಯ, ನಮ್ಮಪ್ಪ ಯಾವ ಡಾಕ್ಟ್ರು ಬಂದರೂ ಇಂಜೆಕ್ಷನ್ ಕೊಡೋಕೆ ಬಿಡ್ತಾನೆ ಇರಲಿಲ್ಲ, ಮಾತ್ರೆಯಲ್ಲೇ ಜ್ವರವನ್ನು ಕಡಿಮೆ ಮಾಡ್ತಾಯಿದ್ರು, ನೀವು ನನಗೆ ಮಾತ್ರ ಕೊಡಿ, ಅದು ಸ್ವೀಟ್ ಆಗಿರಬೇಕು, ಪೆಪ್ಪರ್ಮೆಂಟ್ ಥರ ಚೀಪ್ತಾ ಇದ್ದಂಗೆ ನನ್ನ ಜ್ವರ ಕಡಿಮೆ ಆಗೋಗ್ಬೇಕು ಅಂತ ಹೇಳ್ತಾಳೆ. ಆಗ ವಲ್ಲಭ, ಏಯ್, ಒಂದು ಇಂಜೆಕ್ಷನ್ಗೆ ಎದುರಿ ಸಾಯ್ತಾ ಇದೆಯಲ್ಲ, ಅದೇನು ಬೆಳೆಸಿದಾರೋ ನಿಮ್ಮಪ್ಪ ಅಂತ ಹೇಳ್ತಾನೆ. ಆಗ ಅಮ್ಮು, ಏ ನಮ್ಮಪ್ಪನ ತಂಟೆಗೆ ಬಂದರೆ ನೋಡು ಅಂತ ಹೇಳ್ತಾಳೆ. ಆಗ ವಲ್ಲಭ, ನೋಡು ನೀನು ನಾಟಕದಲ್ಲಿ ಪರ್ಫಾರ್ಮ್ ಮಾಡಬೇಕು ಅಂತಂದರೆ ಇಂಜೆಕ್ಷನ್ ತಗೋ, ಇಲ್ಲಾಂದರೆ ಹೇಳು ಶ್ರೀದೇವಿ ಸರ್ಗೆ ಇವಾಗಲೇ ಕಾಲ್ ಮಾಡಿ ಹೇಳ್ತೀನಿ, ಬೇಡ ಅಂತ ಹೇಳ್ತಾನೆ. ಆಗ ಅಮ್ಮು, ಅಯ್ಯಯ್ಯೋ ಹಂಗೆ ಹೇಳ್ಬೇಡ, ನಾಟಕದಲ್ಲಿ ಪರ್ಫಾರ್ಮ್ ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೆ ವಲ್ಲಭ, ಹಂಗಿದ್ರೆ ಜ್ವರ ಕಡಿಮೆ ಆಗಬೇಕು ಅಂದರೆ ನೀನು ಇಂಜೆಕ್ಷನ್ ತಗೋಬೇಕು, ಕುಯ್ಯ ಪಯ್ಯ ಅಂದರೆ ಸುಮ್ಮನೆ ಇಂಜೆಕ್ಷನ್ ತಗೋಬಿಡು, ಇಲ್ಲಾಂದರೆ ಸಾಯಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ವಲ್ಲಭ ಫ್ರೆಂಡ್ಗೆ ಕಾಲ್ ಮಾಡಿ ಇವತ್ತು ಕಾಲೇಜಿಗೆ ಬರಲ್ಲ ಅಂತ ಹೇಳ್ತಾನೆ. ಡಾಕ್ಟರ್ ಅಮ್ಮುಗೆ ಇಂಜೆಕ್ಷನ್ ಕೊಡೋಕೆ ಬಂದಾಗ ಆಂಜನೇಯ ಆಂಜನೇಯ ಅಂತ ಅಮ್ಮು ಹೇಳ್ಕೊತಾಂಡು ಆ ಹೇಳ್ಕೊಂಡು ಆ ಇಂಜೆಕ್ಷನ್ನ ತಳ್ಳಿಬಿಡ್ತಾಳೆ. ಬೈ ಮಿಸ್ ಆ ಇಂಜೆಕ್ಷನು ವಲ್ಲಭನಿಗೆ ಚುಚ್ಕೊಳ್ಳುತ್ತೆ. ತಕ್ಷಣ ವಲ್ಲಭ, ಡಾಕ್ಟರ್ ಇಂಜೆಕ್ಷನ್ನ ನನಗೆ ಯಾಕ್ರಿ ಚುಚ್ಚಿದ್ರಿ ಅಂತ ಹೇಳಿದಾಗ ಡಾಕ್ಟರ್, ನಿಮ್ಮ ಹೆಂಡತಿ ನನ್ನ ಕೈನ ತಳ್ಳಿಬಿಟ್ಲು ಅಂತ ಹೇಳ್ತಾರೆ. ಆಗ ಅಮ್ಮು ನಗಾಡ್ಕೊಂಡು ಸಾರಿ ವಲ್ಲಭ ಅಂತ ಹೇಳಿದಾಗ, ನೀನೇ ನೀನು ಅಂತೆಲ್ಲ ಇವರಿಬ್ಬರ ಜಗಳ, ಅಲ್ಲೂ ಕೂಡ ಇವರಿಬ್ಬರ ಕೋಳಿ ಜಗಳ ಸ್ಟಾರ್ಟ್ ಆಗುತ್ತೆ. ಆಗ ಅಲ್ಲಿದ್ದ ಡಾಕ್ಟರ್ ಇವರಿಬ್ಬರನ್ನ ಸಮಾಧಾನ ಮಾಡ್ತಾನೆ. ವಲ್ಲಭ ಡಾಕ್ಟರ್ಗೆ, ನಾನು ಇಂಜೆಕ್ಷನ್ ತಗೊಂಡಿರೋದ್ರಿಂದ ನನಗೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಕೇಳಿದಾಗ, ಏನೂ ಇಲ್ಲ, ಜ್ವರ ಇರುವವರಿಗೆ ಜ್ವರ ಹೋಗುತ್ತೆ, ಆದರೆ ಏನೂ ಇಲ್ಲದೆ ಇರುವವರಿಗೆ ಜ್ವರ ಬರುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ಅಯ್ಯೋ ದೇವ್ರೇ, ಇವಳಿಗೆ ಜ್ವರ ಬಿಡ್ಸೋಕೆ ಹೋಗಿ ನನಗಂಟಿಸ್ಕೊಂಡನಲ್ಲಪ್ಪ ಡಾಕ್ಟರ್, ಇವಳನ್ನ ಮಾತ್ರ ಸುಮ್ಮನೆ ಬಿಡಬೇಡಿ, ಒಂದಲ್ಲ ಹತ್ತು ಇಂಜೆಕ್ಷನ್ ಹಾಕಿ ಸಾಯಿಸ್ಬಿಡಿ, ಬೇಗ ಕೊಡಿ ಅಂತ ಹೇಳ್ತಾನೆ. ಆಗ ಅಮ್ಮು, ಬೇಡ ಕಾಡ್ಪಾಪ ಅಂತ ಎಷ್ಟೇ ಹೇಳಿದ್ರು ಬಿಡಲ್ಲ, ಕೊಡಿ ಡಾಕ್ಟರ್ ಅಂತ ಇಂಜೆಕ್ಷನ್ ಕೊಡೋಗೆ ವಲ್ಲಭನೇ ಸಹಾಯ ಮಾಡ್ತಾನೆ. ಈ ಕಡೆ ನಂದಕುಮಾರ ಫ್ಯಾಮಿಲಿ ಮದುವೆ ಮೇಳಕ್ಕೆ ಬಂದಿರ್ತಾರೆ. ಗಿರಿಜಾ, ಇಲ್ಲಿ ಜನಸಾಗರನೇ ಇದೆ, ನಾವು ಮಾತ್ರ ಮಾಧವನ ಮದುವೆ ಮಾಡೋದಕ್ಕೆ ಕಷ್ಟಪಡ್ತಾ ಇದ್ವಿ ಅಂತ ಅಂದ್ಕೊಂಡ್ವಿ, ಆದರೆ ಇಲ್ಲಿ ನೋಡಿದ್ರೆ ನೂರಾರು ಜನ ಸೇರಿದ್ದಾರಲ್ಲ. ಆಗ ಅಲ್ಲಿದ್ದೊಬ್ಬ ಲೇಡಿ ಬಂದು ನಂದಕುಮಾರ ಹತ್ರ ನಮಸ್ಕಾರ ಸರ್ ಅಂತ ಹೇಳಿದಾಗ ನಂದಕುಮಾರ, ನಾವು ಇಲ್ಲಿ ನಮ್ಮ ಮಗನಿಗೆ ಹುಡುಗಿ ನೋಡಲು ಬಂದಿದ್ದೀವಿ ಅಂತ ಹೇಳಿದಾಗ, ನೀವು ರಿಜಿಸ್ಟ್ರೇಷನ್ ಮಾಡಿಸಿದ್ದೀರಾ ಅಂತ ಆ ಲೇಡಿ ಕೇಳ್ತಾಳೆ. ರಿಜಿಸ್ಟ್ರೇಷನ್ ನಂಬರ್ನ ಮೀನಾ ಕೊಡ್ತಾಳೆ. ಆಗ ಲೇಡಿ ಆ ಹುಡುಗಿ ಪ್ರೊಫೈಲನ್ನು ಮೀನಾ ಕೈಲಿ ಕೊಡ್ತಾಳೆ. ಮೀನಾ, ಮಾವ ಟೇಬಲ್ ಹನ್ನೆರಡು ಅಂತ ಹೇಳಿದಾಗ ಮಾವ ಎಲ್ಲಿದೆ ಅಂತ ಕೇಳ್ತಾನೆ. ಮಾಧವ ಅಲ್ಲೇ ನಿಂತಿರ್ತಾನೆ. ಮೀನಾ, ಬಾವ ಬನ್ನಿ ಬಾವ ಅಂತ ಕರ್ಕೊಂಡು ಹೋಗ್ತಾಳೆ. ನಂದಕುಮಾರ ಪ್ರೊಫೈಲ್ಸ್ನ ನೋಡಿ ಮೀನಾ, ಮಾಧವನಿಗೆ ಆ ಹುಡುಗಿ ಆಗ್ಬೋದಾ ನೋಡು ಅಂತ ಹೇಳ್ತಾನೆ. ಆ ಪ್ರೊಫೈಲ್ ಅಲ್ಲೇ ಟೇಬಲ್ ನಂಬರ್ ಹದಿನೆಂಟು ಅಂತ ಇರುತ್ತೆ, ಅದನ್ನು ನೋಡಿ ಮೀನಾ ಮಾವನಿಗೆ ಹೇಳ್ತಾಳೆ. ನಂತರ ಮಾವ ಈ ಪ್ರೊಫೈಲ್ ಕೂಡ ನೋಡಿ ಇದು ಬಾವಂಗೆ ಸೂಟ್ ಆಗುತ್ತೆ ಅಂತ ಹೇಳ್ತಾಳೆ. ಅದು ಟೇಬಲ್ ನಂಬರ್ ಟ್ವೆಂಟಿ ಟೂ ಆಗಿರುತ್ತೆ. ಮೀನಾ ಆ ಟೇಬಲ್ ನಂಬರ್ಗಳನ್ನ ನೋಡಿ ಮಾವ ಇಲ್ಲೇ ಎಲ್ಲ ಅಕ್ಕಪಕ್ಕ ಇದೆ ಅಂತ ಹೇಳ್ತಾಳೆ. ನಂದಕುಮಾರ ಮೀನಾ ಮತ್ತೆ ಮಾಧವನ ಅಲ್ಲೇ ಕರೋ ಕೇಳಿ ತಾನು ಮತ್ತೆ ಗಿರಿಜಾ ಆಯಾ ಟೇಬಲ್ ನಂಬರ್ಗೆ ಹೋಗಿ ವಿಚಾರಿಸ್ತಾರೆ. ಆಗ ಅದೇ ಹಳೆ ಕತೆ, ಒಂದು ಕುಟುಂಬ ನನ್ನ ಮಗಳಿಗೆ ಫಾರಿನ್ ರಿಟರ್ನ್ ಹುಡುಗನ ಹುಡುಕ್ತಾ ಇದ್ದೀವಿ ಅಂತ ಹೇಳಿ ತಿರಸ್ಕಾರ ಮಾಡಿದರೆ, ಇನ್ನೊಂದು ಕುಟುಂಬ ಬರೀ ಮೂವತ್ತೈದು ಸಾವಿರ ಸ್ಯಾಲ್ರಿನ ಸಾರಿ ಆಗಲ್ಲ ಅಂತ ಹೇಳ್ತಾರೆ. ನಂತರ ಮೀನಾ ಏನಾಯಿತು ಮಾವ ಅಂತ ಕೇಳಿದಾಗ, ಏನಮ್ಮ ಎಲ್ಲ ಫಾರಿನ್ ರಿಟರ್ನ್ಸ್ ಹುಡುಗ ಜಾಸ್ತಿ ಸಂಬಳ ಥರ ಹುಡುಗನ್ನೇ ಕೇಳ್ತಾ ಇದ್ದಾರಲ್ಲ, ಅಲ್ಲ ಒಳ್ಳೆ ಮನಸ್ಸಿರೋ ಹುಡುಗ ಯಾರಿಗೂ ಬೇಡವಾ? ನಮ್ಮ ಮಾಧವನಿಗೆ ಒಂದೊಳ್ಳೆ ಹುಡುಗಿ ಸಿಕ್ಕಿ ಮದುವೆ ಆಗಲಿ, ಆವಾಗ ಇವ್ರಿಗೆಲ್ಲ ಗೊತ್ತಾಗುತ್ತೆ ಎಂಥ ಹುಡುಗನ ಕಳ್ಕೊಂಡ್ವಿ ಅಂತ.
ನಂತರ ಅಷ್ಟರಲ್ಲೇ ಸ್ಟೇಜ್ ಮೇಲೆ ಪ್ರೋಗ್ರಾಮ್ ಶುರುವಾಗುತ್ತೆ. ಆ್ಯಂಕರ್ ಈ ಮೇಳಕ್ಕೆ ಎಲ್ರಿಗೂ ಸ್ವಾಗತ, ನಿಮಗೆಲ್ಲ ಒಳ್ಳೆ ಹುಡುಗಿ ಅಥವಾ ಹುಡುಗ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ ಅಂತ ಹೇಳ್ತಾ ಪ್ರೋಗ್ರಾಮ್ ಶುರು ಮಾಡ್ತಾರೆ. ನಂತರ ಸ್ಟೇಜ್ ಮೇಲೆ ಗೆಸ್ಟನ್ನ welcome ಮಾಡ್ತಾರೆ. ನಂತರ token number twenty nine Udayakumar ಕುಟುಂಬದವರನ್ನ stage ಮೇಲೆ ಕರೀತಾರೆ. ಆಗ ಅವರ ಕುಟುಂಬ ಸ್ಟೇಜ್ ಮೇಲೆ ಬರ್ತಾರೆ. ಆಗ ಗೆಸ್ಟ್ ನಿಮಗೆ ಅಳಿಯಾಗಿ ಬರೋರು ಹೇಗಿರಬೇಕು, ಏನೇ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದೀರಾ ಅಂತ ಕೇಳಿದಾಗ ಆ ಕುಟುಂಬದವರು, ನಮ್ದು ಏನಿಲ್ಲ ಮೇಡಮ್, ನಮ್ಮ ಹತ್ರ ಒಂದು ಸ್ವಂತ ಮನೆ ಇದೆ, ಎರಡು ಮೂರು ಸೈಟ್ ಇದೆ, ಹುಡುಗನಿಗೆ ಸಂಬಳ ಅಂತ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಇರಲೇಬೇಕು, ಹಾಗೆ ಡೆಪಾಸಿಟ್, ಇನ್ಶೂರೆನ್ಸ್ ಇವೆಲ್ಲ ಇರಲೇಬೇಕು, ಹಾಗೆ ವರ್ಷಕ್ಕೆ ಎರಡು ಮೂರು ಸಲ ನಮ್ಮ ಮಗಳು ಅಳಿಯ ಫಾರಿನ್ ಟ್ರಿಪ್ ಅಂತ ಹೋಗಲೇಬೇಕು, ಅದು ನಮ್ಮ ಆಸೆನೂ ಕೂಡ ಹೌದು, ನಮ್ಮ ಮಗಳ ಆಸೆನೂ ಕೂಡ, ಹಾಗೆ ನನ್ನ ಮಗಳು ನಾವು ಬಿಟ್ಟಿರೋಕ್ಕಾಗಲ್ಲ, ಹಾಗಾಗಿ ವಾರಕ್ಕೊಂದ್ಸಲ ಆದರೂ ತವ್ರ ಮನೆಗೆ ಕರ್ಕೊಂಡು ಬರಬೇಕು, ಮುಖ್ಯವಾಗಿ ಹುಡುಗನಿಗೆ ಅಪ್ಪ ಅಮ್ಮ ಇರಲೇಬಾರ್ದು ಅಂತೆಲ್ಲ ಡಿಮ್ಯಾಂಡ್ ಮಾಡ್ತಾರೆ. ಆಗ ನಂದಕುಮಾರನ ಕುಟುಂಬ ಅವರ ಡಿಮ್ಯಾಂಡ್ಗಳನ್ನ ಕೇಳಿ ಶಾಕ್ ಆಗ್ತಾರೆ. ನಂದಕುಮಾರ ಬೇಜಾರಾಗಿರೋದನ್ನು ನೋಡಿ ಹೆಂಡತಿ ಗಿರಿಜಾ, ಹೋಗ್ಲಿ ಬಿಡ್ರಿ, ಕೋಪ ಮಾಡ್ಕೋಬಿಡಿ, ಅವ್ರ ಮನಸ್ಥಿತಿ ಆಗಿದೆ. ಸೊಸೆ ಮೀನಾ ಕೂಡ ಮಾವನಿಗೆ ಸಮಾಧಾನ ಮಾಡ್ತಾಳೆ. ಆಗ ನಂದಕುಮಾರ, ಅಲ್ಲಮ್ಮ, ಇಲ್ಲಿ ಎಷ್ಟೊಂದು ಜನ ಹುಡುಗ ಹುಡುಗಿರು ಬಂದಿದ್ದಾರೆ, ನಿನ್ನಲ್ಲಿರುವಂತಹ ಅರ್ಧ ಗುಣ ಇದ್ರೆ ಸಾಕಪ್ಪ ಅಂತ ಹೇಳ್ತಾನೆ. ಮಾವ, ನನ್ನಲ್ಲಿ ಅರ್ಧ ಅಲ್ಲ ಮಾವ, ನನಗಿಂತ ಒಳ್ಳೆ ಹುಡುಗಿ ಸಿಕ್ಕೇ ಸಿಗ್ತಾಳೆ, ನೋಡ್ತಾ ಇರಿ ಅಂತ ಮೀನಾ ಹೇಳ್ತಾಳೆ. ಏನಮ್ಮ, ನಿನ್ನ ಬಾಯಿ ಹರಕೆಯಿಂದ ಒಳ್ಳೆ ಗುಣಗಳನ್ನೇ ಇರೋ ಹುಡುಗಿ ನಮ್ಮ ಮಾಧವನ ಬಾಳ್ನಲ್ಲಿ ಬಲ್ಗಾಲಿಟ್ಟು ಬಂದರೆ ಸಾಕಾಗಿದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಗೆಸ್ಟ್ ನಂದಿನಿ, ಮಾಧವ್ ಅವರೇ ನಿಮ್ಮ ಬಗ್ಗೆ ಹೇಳಿ ಅಂತ ಹೇಳಿದಾಗ ನಂದಕುಮಾರ ಮಗನ ಬಗ್ಗೆ, ಮಗನ ಒಳ್ಳೆ ಗುಣಗಳ ಬಗ್ಗೆ ಹೇಳ್ತಾನೆ. ಆಗ ಗೆಸ್ಟ್, ನಿಮಗೆ ಈ ಗುಣ ನೋಡ್ತಾ ಇದ್ರೆ ನಿಮ್ಮ ಮನೆಗೆ ಸೊಸೆಯಾಗಿ ಬರೋಳು ತುಂಬಾ ಅದೃಷ್ಟ ಮಾಡಿದಾಳೆ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ.